ಚೆನ್ನಾಗಿದೆ, ಸೂಪರ್ ಆಗಿದೆ. ಲವ್ ಸ್ಟೋರಿ ಇಷ್ಟ ಆಯಿತು.
ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು. ಆ್ಯಕ್ಚುಲಿ ತುಂಬ ಎಮೋಷನ್ ಆಗಿಬಿಟ್ಟಿದ್ದೀನಿ, ಬಟ್ ಚೆನ್ನಾಗಿತ್ತು.
ಚೆನ್ನಾಗಿದೆ, ಚೆನ್ನಾಗಿದೆ. It's fine, romantic.
Sir, ಚೆನ್ನಾಗಿದೆ ಸರ್. ಅಂದರೆ ಈಗ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಬೇಕು. ಯಾವುದೇ ಇದರಲ್ಲಿ ಒಂದು ಪಾಸ್ ತಗೊಂಡು ನೋಡಿದ್ರೆ ಲೈಫ್ ಚೆನ್ನಾಗಿ ಆಗ್ಬೋದು, ಎಲ್ಲ ಪ್ರಾಬ್ಲಮ್ಸ್ ಇದಾಗುತ್ತೆ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಸೂಪರ್.
ಸೂಪರ್ ಆಗಿರುತ್ತೆ. Thank you.
ನಿಮ್ಗೆ ಇಷ್ಟ ಆಯ್ತು ಸರ್ ಅದರಲ್ಲಿ?
Pradeep sir acting, Pradeep ಅವ್ರ ಆ್ಯಕ್ಟಿಂಗ್ ಇರೋದು ನೀವು ನೋಡಿ ಅರ್ಥ ಆಗುತ್ತೆ.
ನೈಸ್.
ನೋಡಿದ್ರಲ್ಲ, ಏನ್ ಅನ್ಸ್ತು ಸರ್ ನಿಮಗೆ?
ಮ್ಯಾಮ್?
ನೀವು ನೋಡಿದ್ರಲ್ಲ, ಏನ್ ಅನ್ಸ್ತು ನಿಮಗೆ?
ನಂಗೆ ಮೂವಿ ಗುಡ್ ಮೂವಿ.
ಏನ್ ಆಕ್ಟಿಂಗ್ ಚೆನ್ನಾಗಿದೆ?
ಆಕ್ಟಿಂಗ್ ಚೆನ್ನಾಗೈತಿ, ಮ್ಯೂಸಿಕ್ ಚೆನ್ನಾಗೈತಿ, ಎಲ್ಲ ಚೆನ್ನಾಗೈತಿ.
ಫಿಲಮ್ ತುಂಬ ಚೆನ್ನಾಗಿದೆ ಸರ್. ಈಗಿನ ಹುಡುಗರಿಗೆ ಅರ್ಥ ಮಾಡ್ಕೊಳ್ಳೋಂಥ ಮೆಸೇಜ್ ಇದೆ.
ನಿಮ್ಗೆ ಏನ್ ಇಷ್ಟ ಆಯ್ತು ಸರ್?
ಫಿಲಮ್ ಇಷ್ಟ ಆಯಿತು.
ಮ್ಯಾಮ್, ನಿಮಗೆ?
ಫಿಲಮ್ ಇಷ್ಟ ಆಯ್ತಪ್ಪ, ಚೆನ್ನಾಗಿದೆ. ಹಾ, ಚೆನ್ನಾಗಿದೆ, ಎಲ್ಲ ಎಲ್ಲ ಚೆನ್ನಾಗಿದೆ.
ಏನ್ ಮೆಸೇಜ್?
ಮಕ್ಕಳು ಅರ್ಥ ಮಾಡ್ಕೋಬೇಕು, ತುಂಬಾ ಚೆನ್ನಾಗಿದೆ.
Thank you.
Justice for Dev.
ಅವರ ಕಾನ್ಸೆಪ್ಟ್ ಇಷ್ಟ ಆಯಿತು ನನಗೆ.
ಫಿಲಮ್ ಹೊಸ ಥರ ತೆಗ್ದಿದ್ದಾರೆ, ಕಾನ್ಸೆಪ್ಟ್ ಎಲ್ಲ ಇಷ್ಟ ಆಯಿತು. ಅನುಮಾನ ಪೆದ್ದ ರೋಗ ಅನ್ನೋದನ್ನ ತೋರಿಸಿದಾರೆ ಅದರಲ್ಲಿ ಅಷ್ಟೇ.
Cinema out of syllabus 2024 ಕೊನೆಯ ಸಿನಿಮಾ. ಅಂದರೆ 20 UI, 25 boss Max, 27 out of syllabus. ನಾನು ಆ್ಯಕ್ಚುಲಿ ಏನಂತ ಅಂದ್ಕೊಂಡೆ ಅಂತಂದರೆ, ಔಟ್ ಆಫ್ ಸಿಲೆಬಸ್ ಅಂದರೆ ಈ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ನೋಡ್ಬಿಟ್ಟು ಪಕ್ಕ ಯಾವುದೋ ಕಾಲೇಜ್ ಸ್ಟೋರಿನ ಇವ್ರು ಹೇಳಕ್ಕೆ ಬಿಡ್ತಾ ಇದಾರೆ ಅಂತ. ಅಂದರೆ ಆ ಟೈಮಲ್ಲಿ ಇರೋ ಒಂದು ಚಂಚಲ ಮನಸ್ಸನ್ನು ಯಾವ ಥರ ಒಂದು ಡೌಟು ಅನ್ನೋದು ತಿನ್ನುತ್ತೆ ಅನ್ನೋ ಒಂದು ಸ್ಟೋರಿನ ತುಂಬ ನೀಟಾಗಿ, ಕ್ಲೀನಾಗಿ, ತುಂಬ ಚೆನ್ನಾಗಿ ಒಂದು ಸಮಾಜಕ್ಕೆ ಅರ್ಥ ಆಗೋ ಥರ ಹೇಳ್ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು ಬ್ರದರ್, ತುಂಬ ಖುಷಿ ಆಯಿತು. ಆ್ಯಕ್ಟಿಂಗು ಹೊಸಬ್ರು ಅಂತ ಅನಿಸಿಲ್ಲ, ಅದು ನನಗೆ ತುಂಬ ಖುಷಿಯಾಗಿರೋದು. ಔಟ್ ಆಫ್ ಸಿಲೆಬಸ್ ಅನ್ನೋ ಫಿಲಮ್ನ ಆರಾಮಾಗಿ ಈಸಿಯಾಗಿ ಕೂತ್ಕೊಂಡು ನೋಡ್ಬೋದು ಅನ್ನೋದು ನಾನು ಖುಷಿಯಿಂದ ಹೇಳ್ತೀನಿ ಬ್ರೋ.
ಎಕ್ಸಾಂಪಲ್, ಯೂತ್ಸ್ ಎಲ್ಲರೂ ಈ ಮೂವಿ ನೋಡಬೇಕು ಅಂತ ಕೇಳ್ತೀನಿ. ಹಾ, ಸ್ಟೋರಿ ಲೈನ್ ಸ್ಟೋರಿ ನೋಡಿ ಹೇಳಿದ್ರೆ ಏನ್ ಮಜಾ ಇರುತ್ತೆ? ನೀವೆಲ್ಲ ನೋಡಿ ಆಡಿಯನ್ಸ್. ತುಂಬಾ ಚೆನ್ನಾಗಿದೆ. ಇವತ್ತಿನ generation good example. Thank you.
ನಿಮ್ಗೆ ಏನ್ ಇಷ್ಟ ಆಯ್ತು?
ಮೂವಿ ಲೈನ್ ತುಂಬಾ ಇಷ್ಟ ಆಯ್ತು. ಆ ಸ್ಟೋರಿ ಲೈನು ಅಷ್ಟೇ, ಏನ್ ಹೇಳ್ತಿದ್ದಾರೆ ಈ ಕಾಲದ ಯೂತ್ಸ್ಗೆ, ಮತ್ತೆ ಏನ್ ನಡೀತಿದೆ ಈ ಪ್ರಪಂಚದಲ್ಲಿ ಅನ್ನೋದನ್ನ ಹೇಳಿದ್ದಾರೆ. Thank you.
To the teenagers nowadays, I think everyone should watch this movie and take a lesson from this. So no doubts in any relationship is what is meant. Thank you.
Nice movie. You all should watch it.
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಕಾಮಿಡಿ ಚೆನ್ನಾಗಿತ್ತು. Message from the movie for the students ತುಂಬ ಚೆನ್ನಾಗಿತ್ತು. ಸೊ ಡೈಲಾಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. Emotions, it was perfect, and the expression from the actors perfect. Everything was very good. I loved it.
Ma'am, ಕಾಲೇಜಲ್ಲಿ ಈ ತರ ಘಟನೆಗಳು ನೀವು ಕೇಳಿದ್ದೀರಾ ಅವ್ರನ್ನೆಲ್ಲ?
ಹಾಂ, ತುಂಬ ಕೇಳಿದ್ದೀನಿ. It's very common and especially in Gen Z ತುಂಬ ಕಾಮನ್ ಆಗಿದೆ. So it's important. I think this movie is very useful for this generation.
College students ನೋಡ್ಬೋದು? ಕಾಲೇಜ್?
ಹಾಂ, ಕಾಲೇಜ್ ಸ್ಟೂಡೆಂಟ್ಸ್ ನೋಡ್ಬೋದು. I think they will relate. ಅವ್ರಿಗೆ ತುಂಬ ರಿಲೇಟ್ ಆಗುತ್ತೆ. ಸೊ
ನಿಮ್ಗೆ ಯಾವ ಸೀನ್ ರಿಲೇಟ್ ಆಯ್ತು?
I think the hostel part, hostel ಎಲ್ಲ ಹೇಗಿರ್ತಾರೆ, ಸೊ ಹಾಸ್ಟೆಲ್ ಸ್ಥಿತಿ ಏನು, I think that relates a lot for me because ನಾನು ಬ್ಯಾಂಗ್ಳೂರಿಂದ ಸ್ವಲ್ಪ ಹೊರಗಡೆ ಇರೋದು, so hostel part relates. Thank you.
Plus ego ಇರಬಾರ್ದು. ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ ಮೂವಿನ. ಚೆನ್ನಾಗಿದೆ. ಮುಂದಿನ ಜನ್ರೇಷನ್ ಯಾವ ಥರ ಇರುತ್ತೆ, ಈಗೋ ಇಲ್ಲ ಅಂದರೆ ಲೈಫಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ, ಈಗೋ ಇರಬಾರ್ದು ಅನ್ನೋದು ಇದೆ. Thank you.
ಈಗಿನ ಜನರೇಷನ್ಗೆ ಇದು ರಿಲೇಟ್ ಆಗುತ್ತೆ ಅಂತ?
ಅಫ್ಕೋರ್ಸ್ 100% ಆಗತ್ತೆ. ಜನ ಅವ್ರ ಇವ್ರ ಮಾತು ಕೇಳೋದು ಜಾಸ್ತಿ. ಸೊ ಆದ್ರಿಂದ ಮೂವಿ ನೋಡಿ, ಈಗೋ ಇರಬಾರ್ದು, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. Thank.